ಹಾಂ, ಫೋನ್ ಮಾಡು. ಕಂಪ್ಲೇಂಟ್ ಆಗುತ್ತೆ ಸರ್, ಕಂಪ್ಲೇಂಟ್ ಕಂಪ್ಲೇಂಟ್ ಆಗುತ್ತೆ.
ಅದಕ್ಕೆ ನನ್ನ ಕೊಂದು ಬಿಡ್ತದೆ ಅಂತ.
ಈ ರೂಮೊಳಗೆ ಏನಿದೆ ಅಂತ ನೀವು ನೋಡಿ. ಈ ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಮತ್ತೊಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ. ಬನ್ನಿ, ಮೊದಲು ಇದೊಂದು ಲೈಟ್ ಆನ್ ಮಾಡೋದೇ ನಮ್ಮದು ಒಂದು ಡೈಲಿ ಕೆಲಸ ಆಗಿಬಿಟ್ಟಿದೆ. ಕೆಲಸ ಮಾಡಲೇಬೇಕು, ಏನಂತೀರ? ಸೊ ಅಲ್ಲಿ ನೋಡಿ, ಇಬ್ಬರು ಫ್ರೆಂಡ್ಸ್ ಕೂತ್ಕೊಬಿಟ್ಟಿದ್ದಾರೆ. ಇಲ್ಲಿ ಫೋಕಸ್ ಮಾಡ್ಬೇಕು ಇಲ್ಲಿ. ಹಾಂ, ಮಳೆಗೆ ಒಳ್ಳೆ ಜಾಗ ಅವ್ರಿಗೆ. ಏಯ್ ಎದ್ದೇಳು, ಟೈಮ್ ಆಯಿತು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಅಮ್ಮ, ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತಾ? ಅಣ್ಣಮ್ಮ
ನನಗೊಂದು ಕಷ್ಟ ಇಲ್ಲಪ್ಪ.
ಕನ್ನಡದಲ್ಲಿ
ಕನ್ನಡದಲ್ಲಿ ನನಗೆ ಏನು ಕಷ್ಟ? ನನ್ನ ಕೆಲಸ ನಾನೇ ಮಾಡಬೇಕು, ಯಾರು ಮಾಡುವ ಮಾಡಲಿಕ್ಕೆ ಬರ್ತಾರೆ ಇಲ್ಲಿ?
ಹಂಗ ನಿಜ ನಿಜ,
ಯಾರು ಬರ್ತಾರೆ? ನೀವು ಮಾಡ್ತೀರಾ? ನಿಮಗೆ ಮೊಬೈಲಲ್ಲಿ ಆಟ ಆಡೋಕ್ಕೆ ಟೈಮ್ ಸಾಕಾಗೋದಿಲ್ಲ.
ನಾವು ಮಾಡಲ್ಲ. ಹ್ಞೂ,
ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಒಳಗೆ ಇರ್ತೀರ. ನಿಮ್ಮ ಬಟ್ಟೆನೇ ನಿಮಗೆ ಒಗೆಯೋಕ್ಕಾಗಲ್ಲ, ಇನ್ನು ನಮ್ಮ ಬಟ್ಟೆ ಒಗಿತೀರ? ನಮ್ಮ ಬಟ್ಟೆ ಒಗಿಲಿಕ್ಕೆ ನಾವು ಹೇಳೋದಿಲ್ಲ, ನಿಮ್ಮ ಬಟ್ಟೆ ಆದರೂ ಒಗ್ದಾಕ್ಬೋದಲ್ಲ ಸುಮ್ಮನೆ ಇರುವಾಗ. ಮನೇಲಿ ನಿಮಗೆ ಅಡುಗೆ ಕೆಲಸ ಕೊಡ್ತೀನ? ಇಲ್ಲಲ್ಲ,
No comments, no comments.
ಒಂದು ಕೆಲಸ ಆ ಕಡೆ ಈ ಕಡೆ ಮಾಡೋದಿಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ಏನು ಆಡ್ತಿದ್ಯಾ? Free fire.
ಹ್ಞೂ
ನೀನು ಕಸ್ಟಮ್ಮ ರ್ಯಾಂಕಾ?
ರ್ಯಾಂಕ್.
ನೋಡೋಣ, ಇವನು ಆಟ ತೋರಿಸ್ತೀನಿ. ನೀವು ಒಂದು ಒನ್ ಟ್ಯಾಪ್ ಹೊಡೆದ್ರೆ ನಿನಗೆ ನೂರು ರೂಪಾಯಿ. ಒನ್ ಟ್ಯಾಪ್ ಹೊಡಿಬೇಕು ಶಾರ್ಟ್ ಗನ್ನಲ್ಲಿ.
ಶಾರ್ಟ್ ಗನ್ ಸಿಕ್ಕಿದ್ರೆ ತಾನೆ, ಕೊಟ್ಟಿಲ್ಲ ಅಂದರೆ
ಕೊಡ್ತೀನಿ, ಒನ್ ಟ್ಯಾಪ್ ಹೊಡಿಬೇಕು. ಫುಲ್ ರೆಡ್ ಇರಬೇಕು, ಒಂದು ಎಲ್ಲೋ ಇರಬಾರ್ದು. ಇದೇ ಮ್ಯಾಚಲ್ಲಿ, ಬೇರೆ ಮ್ಯಾಚಲ್ಲಲ್ಲ.
ನಂದೆಲ್ಲ ಬರಲ್ಲ.
ನೋಡುವ ಬನ್ನಿ, ನಿಮಗೆ ಒಂದು ಒಳ್ಳೆ ಜಾಗ ತೋರಿಸ್ತೀನಿ. ಇಲ್ಲಿ ಒಂದು ಒಳ್ಳೆ ವಿಷಯ ಇದೆ, ಬನ್ನಿ. ಸೊ ಈ ರೂಮೊಳಗೆ ಏನಿದೆ ಅಂತ ನೀವು ನೋಡಿ. ಈ ಸೈಡಲ್ಲಿದೆ ನೋಡಿ.
ಬನ್ನಿ, ಒಂದು ಒನ್ ಟ್ಯಾಪ್ ಹೊಡಿತಾನ ಇಲ್ವ ಅಂತ ನಾನು ಟೈಮ್ ಲ್ಯಾಪ್ಸಲ್ಲಿ ನಿಮಗೆ ತೋರಿಸ್ತೀನಿ. ಮೊದಲು ಇವನಿಗೆ ಶಾರ್ಟ್ ಗನ್ ಸಿಗಲಿ, ಆಮೇಲೆ ಒಂದು ವೀಡಿಯೋ ಮಾಡೋಣ. ಶಾರ್ಟ್ ಗನ್ ಸಿಕ್ಕಿದ್ರೇ ಒನ್ ಟ್ಯಾಪ್ ಹೊಡಿಯೋಕ್ಕಾಗೋದು. ಸೊ ಈ ಒಂದು ಒನ್ ಟ್ಯಾಪ್ ಕತೆ ಮುಗೀತು, ಹೋದ ಸತ್ತ ಒಂದು ಕಿಲ್ಲೇನೋ ಮಾಡಿ. ಇವಾಗ ನಾನೊಂದು ಪ್ಲ್ಯಾನ್ ಮಾಡಿದ್ದೀನಿ ಅಂದರೆ ಅಣ್ಣನಿಗೆ PRANK CALL ಮಾಡೋಣ ಅಂತ. ಸೊ ನೋಡೋಣ ಏನಾಗುತ್ತೆ ಅಂತ. ಅಣ್ಣನ ಕೈಲಿ ಹೋಗ್ತೋ ಪ್ರೋಗ್ರಾಮ್ ಇದೆ, ಏನಂತೀಯ?
ಏನು ಅನ್ನೋದೇಳಿ ಪಕ್ಕ ಬೈತಾನೆ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಹಾಂ, ಫೋನ್ ಮಾಡು.
Hi. Thank you for calling Naveen. Naveen will for sure answer your call. Please wait for a while.
Hello.
Hello, ಇಲ್ಲಿ ಯಾರೋ ಬಂದಿದ್ದಾರೆ, ಕೊಡ್ತೀನಿ.
ಹಾಂ. ಹಾ.
ಹಲೋ ಸರ್, ಎಲ್ಲಿದ್ದೀರಾ?
ಹಾ, ನಾನು ಟೌನಲ್ಲಿ.
ಇನ್ನೊಂದು ಪಾರ್ಸೆಲ್ ಪಾರ್ಸೆಲ್ ಇದೆಯಾ sir?
ಯಾವುದು?
Sir two thousand rupees ಇದೆ sir.
Three thousand rupees?
Two thousand five hundred.
Three thousand five hundred.
ಹಾಂ ಸರ್.
ಹಾ, ಆ ಥರ ಇದು ನಾನು ಆರ್ಡರ್ ಮಾಡಿದ್ದೆ, ನಾನು ಕ್ಯಾನ್ಸಲ್ ಮಾಡಿದ್ದೀನಿ.
ಸರ್ ಇಲ್ಲ ಸರ್, ಅದು ಓ ಟಿ ಪಿ ಹೇಳ್ತೀರಾ? O T P
ಹಾ, ಹೇಳಿ ಹೇಳ್ತೀನಿ, ಕಳಿಸಿ ಕಳಿಸಿ.
ಸರ್, ಅದರದ್ದು ಇದು ಪೇಮೆಂಟ್ ಮಾಡಲೇಬೇಕು ಸರ್.
ಪೇಮೆಂಟ್ ಹತ್ತು ಪೈಸೆ ಮಾಡಲ್ಲ, ನೀವು ಹೋಗ್ತಾ ಇರಿ, ನಾನು ಆರ್ಡರ್ ಮಾಡಿಲ್ಲ.
ಸರ್ ಆರ್ಡ್ರ್ ಆಗಿಬಿಟ್ಟಿದ್ದೀರಾ ನೀವು? ಹಿಂಗೆ ಹೇಳಿದ್ರೆ ಸರ್, ಹಿಂಗೆಲ್ಲ ಹೇಳೋಂಗಿಲ್ಲ ಸರ್, ಕಂಪ್ಲೇಂಟ್ ಆಗುತ್ತೆ ಸರ್, ಕಂಪ್ಲೇಂಟ್ ಕಂಪ್ಲೇಂಟ್ ಆಗುತ್ತೆ.
ನನಗಿದ್ರ ಒಂಥರ ಸಂತೋಷ.
ಏನಾದ್ರೂ ಅಫೆನ್ಸ್ ಆಗ್ಲಿ, ನನಗೇನು ತೊಂದರೆ ಇಲ್ಲ, ನೀವು ತಗೊಂಡು ಹೋಗ್ತಾ ಇರಿ ವಾಪಸ್. ನಾನು ಆರ್ಡರ್ ಮಾಡಿಲ್ಲ.
ಸರ್ ಇಲ್ಲಿ ಆಗ್ಬಿಟ್ಟಿದೆಯಲ್ಲ
ಅದೇ ಯಾ ಏನ್ ಐಟಮ್ ಏನು ಅಂತ ಹೇಳಿದ್ರೆ ತಾನೇ ಗೊತ್ತಾಗೋದು ಮಾಡಿದ್ದೀನ ಇಲ್ವಾ ಅಂತ.
ಸರ್. ಐಟಮ್ ನಾವು ಓಪನ್ ಮಾಡೋಂಗಿಲ್ಲ ಸರ್ ಬಾಕ್ಸು.
ಅದ್ರಲ್ಲಿ ಬರ್ದಿರುತ್ತಲ್ಲ ಸರ್, ಓದ್ಬಿಟ್ಟು ಹೇಳಿ, ನೀವೇನು ಎಜುಕೇಟೆಡ್ ಅಲ್ವಾ?
ಸರ್
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ಅದರಲ್ಲಿ ಏನು ಬರೆದಿಲ್ಲ, ಓನ್ಲಿ ಕ್ವಾಂಟಿಟಿ ಅಂತ ಬರೆದು ಅಷ್ಟೇ ಸರ್.
ಹಾ?
ಕ್ವಾಂಟಿಟಿ ಮಾತ್ರ ಬರೆದಿದ್ದಾರೆ ಸರ್.
ಅಲ್ಲ ಸರ್, ನಂದು ಹೆಸರು ಏನಾದ್ರು ಏನಿದೆ ಅಂತ ಹೇಳಿ ಹೇಳಿ ಬಿಡಿ ಅದರಲ್ಲಿ.
ಇದರಲ್ಲಿ ಏನೋ ಇದು ಶೂ ಅನ್ಸುತ್ತೆ ಸರ್, ಶೂ.
ಇವೆಲ್ಲ ನನ್ ನನ್ನ ನೇಮ್ ಏನಿದೆ ಅಂತ ನೋಡಿ ಹೇಳ್ರಿ.
ನೇಮು ಉತ್ತಯ್ಯ, ನವೀನ್ ಉತ್ತಯ್ಯ ಅಂತಿದೆ ಸರ್.
ನವೀನ್ ಪಿ ಎಂ.
ಆ, ಅವಾಗ ನಂದಲ್ಲ, ನಂದು ಪುದಿಯಪುರ ನೈನತ್ತಾಯಿ ಅಂತ ಬರುತ್ತೆ, ಅದು ಅದಾದ್ರಲ್ಲ ನಂದಲ್ಲ ನೋಡಿ, ಬೇರೆ ಯಾರಾದ್ರೂ ಇರ್ಬೋದು.
ಅದು ಫ್ರಂಟಲ್ಲಿ ಪಿ ಅಂತಿದೆ ಅಲ್ವಾ ಸರ್?
ಹಾ.
ಸರ್ ನೋಡಿ ಸರ್, ಪೇಮೆಂಟ್ ಮಾಡಲೇಬೇಕು, ಇಲ್ಲ ಕಂಪ್ ಕಂಪ್ಲೇಂಟ್ ರೈಸ್ ಆಗುತ್ತೆ.
ಅಲ್ಲ ಅಲ್ಲ, ಇಲ್ಲ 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 ಸರ್, ಇಲ್ಲ, ನಾನು ನಾನು ಮಾಡಿಲ್ಲ ಅದು.
ಸರಿ ಸರ್, ಸರಿ ಸರ್, ನಾವು ಇಲ್ಲಿ ಕಂಪ್ಲೇಂಟ್ ರೈಸ್ ಮಾಡಿರ್ತೇವೆ.
ಹಾ.
Okay sir.
ಅಮ್ಮ, ನಿಮಗೆ ಆನೆ ಕಂಡ್ರೆ ಯಾಕೆ ಎಷ್ಟು ಹೆದರಿಕೆ?
ಹೆದರಿಕೆ ನನ್ನ ಕೊಂದು ಬಿಡ್ತದೆ ಅಂತ.
ಆನೆ ಎಷ್ಟೋ ದೂರದಲ್ಲಿದ್ದರೂ ಓಡ್ತೀರಂತೆ, ಹೇಗೆ?
ಓಡ್ಬೇಕಲ್ಲ. ನಮಗೆ ಮೊಟ್ಟೆಯಲ್ಲಿ ಎಲ್ಲ ಕೆಲಸ ಮಾಡುವಾಗ ಮೊಟ್ಟೆ ಹತ್ತಿ ಓಡೋಕ್ಕಾಗೋದಿಲ್ಲ.
ಯಾವ ಮೊಟ್ಟೆ? ನಾಟಿ ಮೊಟ್ಟೆ ಅಲ್ಲ, ನಾಟಿ ಮೊಟ್ಟೆ ಅಲ್ಲ.
ತೋಟ ನೀನು ತೊಳಿತು ತೋಟದಲ್ಲಿ. ಅದೇನು
ಅವನಿಗೆ ಗೊತ್ತಿಲ್ಲ, ನೀವು ಹೇಳಿ ಪರವಾಗಿಲ್ಲ, ಇವರಿಗೆಲ್ಲ ಅರ್ಥ ಆಗುತ್ತೆ.
ಅಲ್ಲ, ನಾವು ತೋಟದಲ್ಲಿ ಕೆಲಸ ಮಾಡ್ತಾ ಇರ್ತೀವಲ್ಲ, ಹಿಂದ್ಗಡೆಯಿಂದ ಬಂದು ಬಿಡ್ತದೆ ಆನೆ, ಗೊತ್ತಾಗೋದಿಲ್ಲ.
ಹಾಂ ಹಾಂ, ಅದಕ್ಕೆ ನಿಮಗೆ ಭಯ ಜಾಸ್ತಿ, ಎಲ್ಲರಿಗಿಂತ ಭಯ ನಿಮಗೆ ಅಂತಲ್ಲ.
ಲೆವೆಲ್ ಜಾಗ ಇದ್ರೆ. ಹೌದು, ನನಗೆ ಭಯನೇ. ನನಗೆ ಮಕ್ಕಳ ಮೇಲೆ ಹೆದರಿಕೆ, ಮಕ್ಕಳು ಉಂಟಲ್ಲ ಮನೇಲಿ.
ರೀ, ತಾಯಿ ತಾಯಿನೇ.
ಸೊ ಟೈಮ್ ಬಂದು ಹನ್ನೊಂದುವರೆ ಆಯಿತು, ಊಟ ಎಲ್ಲ ಆಯಿತು. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋನಲ್ಲಿ. ಎಲ್ಲರಿಗೆ ಟೇಕ್ ಕೇರ್, ಬೈ ಬೈ.